ದ್ವಾರ್ಕೇಶ್ ಕನ್ನಡ ಚಿತ್ರರಂಗದ ಮಹಾನ್ ನಟ ಮಹಾನ್ ನಿರ್ಮಾಪಕರು ತನ್ನ ಜೀವನ ಉದ್ದಕ್ಕೂ ಸಹ ಇನ್ನೊಬ್ಬರನ್ನ ನಗಿಸ್ತಾ ತಾನು ನಗ್ತಾ ಎಂಬತ್ತ್ಮೂರು ವರ್ಷ ಕನ್ನಡ ಚಿತ್ರರಂಗದಲ್ಲಿ ಬದುಕಿ ಬಹಳದಂಥದ್ದು ಬಹುಶಃ ನಾವೆಲ್ಲ ಅವರ ಸಿನಿಮಾವನ್ನು ನೋಡಿಕೊಂಡು ಬೆಳೆದವರು ಗೋಕಾ ಚಳವಳಿಯಲ್ಲಿ ರಾಜ್ಕುಮಾರ್ ಅವರ ಜೊತೆಯಲ್ಲಿ ನಾಡಿನ ಉದ್ದಗಲಕ್ಕೂ ಆ ಗೋಕಾ ಚಳವಳಿಯ ಹೋರಾಟದಲ್ಲಿ ಪಾಲ್ಗೊಂಡಂಥವರು ಕರ್ನಾಟಕದ ಕನ್ನಡದ ಬಗ್ಗೆ ಕರ್ನಾಟಕದ ಬಗ್ಗೆ ನಾಡುನುಡಿಯ ಬಗ್ಗೆ ಅಪಾರವಾದಂಥ ಕಾಳಜಿ ಇದ್ದಂಥ ಒಬ್ಬ ಮಹಾ ನಟ ಅಂಥ ದ್ವಾರಕೇಶ್ ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲ ಹೋದ ವರ್ಷ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರತಿ ವರ್ಷ ನಾವು ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಕೊಡುವಾಗ ಹೋದ ಬಾರಿ ದ್ವಾರಕೇಶ್ ಅವ್ರನ್ನ ನಮ್ಮ ಸಮಿತಿ ಆಯ್ಕೆ ಮಾಡಿತ್ತು ಆ ಪ್ರಶಸ್ತಿಗೆ ದ್ವಾರಕೇಶ್ ಅವರು ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೂ ಸಹ ಇಲ್ಲ ನಾನು ಬದಲೇ ಬರ್ತೀನಿ ನಿಮ್ಮ ಕಾರ್ಯಕ್ರಮಕ್ಕೆ ನಾನು ನಾರಾಯಣಗೌಡರಿಗೋಸ್ಕರ ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅನ್ನೋದಾದರೆ ಅದು ಕನ್ನಡದ ಹೋರಾಟ ನಿಮಗಿರುವಂಥ ಕನ್ನಡದ ಕಾಳಜಿ ನೀವು ಕಟ್ಟಿರುವಂಥ ಸಂಘಟನೆಯನ್ನು ನಾಡಿನ ಉದ್ದಗಲಕ್ಕೂ ಕನ್ನಡದ ಹೆಸರಿನಲ್ಲಿ ಬಲಿಷ್ಠವಾದ ಸಂಘಟನೆ ಏನು ಕಟ್ಟಿದ್ದೀರಿ ಅದಕ್ಕಾಗಿ ನನಗೆ ಬರೋ ಕಷ್ಟ ಇದ್ದರೂ ಸಹ ನಿಮ್ಮ ಸಮಾವೇಶದಲ್ಲಿ ನಾನು ಪಾಲ್ಗೊಳ್ತೀನಿ ಅಂತ ಹೇಳಿ ಆವತ್ತು ಸಮಾವೇಶದಲ್ಲಿ ಪಾಲ್ಗೊಂಡು ಅದ್ಭುತವಾದಂಥ ಕನ್ನಡದ ವಿಚಾರಗಳನ್ನು ಅವತ್ತು ಸಾವಿರಾರು ಜನರ ಮಧ್ಯದಲ್ಲಿ ಅವರು ಹಂಚಿಕೊಂಡಿದ್ದರು ಬಹುಶಃ ಅವತ್ತು ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಯನ್ನು ನಾವು ಅವ್ರಿಗೆ ಕೊಟ್ಟಾಗ ಭಾರಿ ಖುಷಿ ಪಟ್ಟಿದ್ದರು ನನ್ನ ಜೊತೆಯಲ್ಲಿ ಅನೇಕ ಸಂದರ್ಭದಲ್ಲಿ ಏನಾದರೂ ಚಿತ್ರರಂಗದ ವಿಚಾರ ಮಾತಾಡುವಾಗ ಕನ್ನಡದ ಹೋರಾಟದ ವಿಚಾರ ಬಂದಾಗ ನನ್ನ ಜೊತೆಯಲ್ಲಿ ಭಾರಿ ದೊಡ್ಡ ಚರ್ಚೆ ಮಾಡ್ತಾಯಿದ್ರು ಅಂಥ ಒಬ್ಬ ಮಹಾನ್ ನಟ ದ್ವಾರಕೇಶ್ ಅವರು ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಭಾರಿ ಪ್ರೀತಿ ಮಾಡ್ತಿದ್ದಂಥವ್ರು ಕನ್ನಡವನ್ನು ಭಾರಿ ಪ್ರೀತಿ ಮಾಡ್ತಿದ್ದಂಥವರು ಇಡೀ ಎಲ್ಲೇ ಯಾವುದೇ ದೇಶಕ್ಕೆ ಹೋಗಿ ಅವರ ಸಿನಿಮಾ ನಿರ್ಮಾಣ ಮಾಡಿದ್ರೂ ಅಲ್ಲಿ ಅವರಿಗೆ ಕನ್ನಡದ ಕಾಳಜಿ ಇರ್ತಿತ್ತು ಕನ್ನಡದ ಅಭಿಮಾನ ಇರ್ತಿತ್ತು ಕನ್ನಡದ ಬದ್ಧತೆ ಇರ್ತಿತ್ತು ಕನ್ನಡದ ನಿಷ್ಠೆ ಅವರ ಸಿನಿಮಾಗಳಲ್ಲಿ ಕಾಣ್ತಾ ಇತ್ತು ಕನ್ನಡದ ಮಹಾಕುಳ್ಳ ಅಂತಲೇ ಹೇಳಿಕೊಳ್ಳುವಂಥ ದ್ವಾರಕೇಶ್ ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲ ಇಡೀ ಕನ್ನಡ ಚಿತ್ರರಂಗಕ್ಕೆ ಭಾರಿ ದೊಡ್ಡ ನಷ್ಟ ದ್ವಾರಕೇಶ್ ಅವ್ರನ್ನ ಕಳ್ಕೊಂಡಂಥ ನಾವುಗಳು ಚಿತ್ರರಂಗಕ್ಕೆ ಭಾರಿ ದೊಡ್ಡ ನಟ ನಷ್ಟ ಮತ್ತು ಕನ್ನಡಕ್ಕೂ ಭಾರಿ ದೊಡ್ಡ ನಷ್ಟ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಹಾಗೆ ಆ ಕುಟುಂಬಕ್ಕೆ ಭಗವಂತ ಆ ಎಲ್ಲ ದುಃಖವನ್ನು ಸ್ಮರಿಸುವಂಥ ಅವರಿಗೆ ಶಕ್ತಿ ಕೊಡಲಿ ಅಂತ ಹೇಳಿ ಕನ್ನಡದ ರಾಜರಾಜೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ ಮತ್ತು ಅವರ ಮಕ್ಕಳು ಸಹ ಕನ್ನಡ ಚಿತ್ರರಂಗದಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಹೆಸರು ಮಾಡಲಿ ದ್ವಾರಕೇಶ ರೀತಿಯಲ್ಲಿ ಅವರೂ ಬೆಳೀಲಿ ಅವ್ರನ್ನೂ ಸಹ ಕನ್ನಡದ ಜನರು ಬೆಳೆಸಲಿ ಅಂತ ಹೇಳಿ ನಾನು ದೇವರಲ್ಲಿ ಮತ್ತು ಕನ್ನಡಿಗರಲ್ಲಿ ಪ್ರಾರ್ಥನೆ ಮಾಡ್ತೀನಿ